Vajraksha News, ಇದು ಸತ್ಯದ ಬೆಳಕು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮೆಕ್ಕೆಜೋಳ ದರ ಮೂರು ಸಾವಿರ ರೂಪಾಯಿ ನಿಗದಿ ಮಾಡಿ ಖರೀದಿ ಮಾಡಬೇಕೆಂದು ಹಿರೇಕೆರೂರು ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ರಾಜ್ಯ ರೈತ ಸಂಘದ ವತಿಯಿಂದ ಮತ್ತು ಹಿರೇಕೆರೂರು ತಾಲೂಕಾ ರೈತ ಸಂಘದ ಅಧ್ಯಕ್ಷರಾದಂಥ ಅಧ್ಯಕ್ಷ ಪಟ್ಟೇಶೆಟ್ಟಿ ಅವರು ನಿಮಗೆ ಮನವಿ ಕೊಡೋದೇನೆಂದರೆ, ಇಡೀ ರಾಜ್ಯದಲ್ಲಿ ಈಗಂತ ಹಿರೇಕೆ ಹಾವೇರಿ ಡಿಸ್ಟಿಕ್ ಹಿರೇಕೆರೂರು ತಾಲೂಕಲ್ಲಿ ಭಾಳ ಮಳೆ ಬಂದು ಗೋವಿನ ಜೋಳ ಸಂಪೂರ್ಣ ಹಾಳಾಗಿದ್ದು, ಬೆಂಬಲ ಬೆಲೆಯನ್ನು ಮೂರು ಸಾವಿರ ರೂಪಾಯಿ ಘೋಷಣೆ ಮಾಡೋಕೆ ಸರ್ಕಾರಕ್ಕೆ ನೀವು ಮನವಿ ತಿಳಿಸ್ಬೇಕು. ಈಗ ಹಾಲಿ ಹದಿನಾಲ್ಕು ನೂರಿಂದ ಹದಿನೆಂಟುನೂರು ಗೋವಿನ ಜೋಳ ತಗೊಂತ ಇದ್ದಾರೆ. ಅದು ಜನರಿಗೆ ಸಾಲ ಸಾಕಾಗ್ತಾ ಇಲ್ಲ. ಹದಿನೈದು ನೂರು ರೂಪಾಯಿ ಒಂದು ಡಿ ಎ ಪಿ ಗೊಬ್ಬರ ಬರ್ತೈತೆ, ಎರಡು ಸಾವಿರ ರೂಪಾಯಿ ಒಂದು ಪ್ಯಾಕೆಟ್ ಗೊಂಜಾಳ ತೊಗೊಂಬರ್ತೀವಿ ನಾವು. ಎರಡು ಸಾವಿರ ರೂಪಾಯಿ ಗೊಂಜಾಳ ರೇಟ್ ಇಲ್ಲ ಅಂದರೆ ರೈತರು ಹೆಂಗೆ ಬದುಕಬೇಕು? ಹಿಂಗಾಗಿ ಇಡೀ ರಾಜ್ಯಾದ್ಯಂತ ರೈತರು ಆತ್ಮಹತ್ಯೆ ಶರಣಾಗುವಂಥ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಸರ್ಕಾರ ಕೂಡಲೇ ಸಂದೇಶವನ್ನು ಕಳಿಸಿ ರೈತರಿಗೆ ಮೂರು ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕಂತ ತಮ್ಮ ಮುಖಾಂತರ ತಹಸೀಲ್ದಾರ್ಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನೀವು ಕೂಡಲೇ ಡಿ ಸಿಗೆ ಅವರಿಗೆ ಕೊಟ್ಟು ಅಲ್ಲಿಂದ ಸರ್ಕಾರಕ್ಕೆ ಮುಖ್ಯಮಂತ್ರಿಯವರೆಗೂ ತಿಳಿಸಿ ಬೆಂಬಲ ಬೆಲೆಯನ್ನು ಬೇಗ ಘೋಷಣೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಇಲ್ಲ ಅಂದರೆ ನಾವು ಹಿರೇಕೆರೂರು ಮತ್ತು ಹಾವೇರಿಯಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗ್ತದೆ ಅಂತ ಹೇಳಿ ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದೇವೆ, ಮನವಿಯನ್ನು ಕೊಡ್ತಾ ಇದ್ದೇವೆ.
Vajraksha News, ಇದು ಸತ್ಯದ ಬೆಳಕು.